ದೊಡ್ಡೋರ್ ಮನೆ ನೋಟ ಚಂದ, ಬಡವರ ಮನೆ ಊಟ ಚಂದ ಅಂತ. ಅಕ್ಕನೂ ಅಮ್ಮನೂ ಎರಡು ಡಜನ್ ಬಳೆ ಹಾಕಿಸ್ಕೊಂಡ್ರು. ಮತ್ತೆ ಪಾಪ ಒಬ್ರು ಅದರಿಂದ ಪ್ರಾಣ ಕೂಡ ಕಳ್ಕೊಂಡ್ರು ಅಂದ್ಕೊಂಡು ಮಾವಿನಕಾಯಿ ತಿಂತ. Hi hello friends, welcome back to Mister Missus Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಅಮ್ಮ ಊರಿಗೋಗಿ ಎರಡು ದಿವಸ ಆಯಿತು, ಇವತ್ತು ಮೂರನೇ ದಿನ. ಒಂದು ವಾರ ಆದರೂ ಬರಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನಮ್ಮ ಪಾಪುನ ನೋಡದೆ ಇರೋಕ್ಕಾಗೋದಿಲ್ಲ, ವಾಪಸ್ ಬರ್ತೀನಿ ಬನ್ನಿ ಕರ್ಕೊಂಡೋಗಿ ಅಂತ ಅಂದರು. ಸೊ ಇವತ್ತು ಸಂಡೇ ಇರೋದ್ರಿಂದ ಹುಸ್ಕೂರಲ್ಲಿ ಜಾತ್ರೆ ಇತ್ತು. ಸೊ ಜಾತ್ರೆನ ನೋಡಿಕೊಂಡು ಹಾಗೆ ಮನೆಗೆ ಊಟಕ್ಕೂ ಕರೆದಿದ್ರು ಆಂಟಿ. ಆಂಟಿ ಮಕ್ಕಳು ಮತ್ತು ಮೊಮ್ಮಕ್ಕಳು ನಮ್ಮನ್ನು ನೋಡಬೇಕು ಅಂತ ತುಂಬ ದಿವಸದಿಂದ ಕೇಳ್ತಿದ್ರಂತೆ. ಸೊ ಅವರು ಮನೆಗೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೇನೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಪಾಪುಗೆಲ್ಲ ಸ್ನಾನ ಮಾಡಿ ನಾವು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಒಂದೂವರೆನೇ ಆಗೋಯ್ತು. ಅಮ್ಮ ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟಿದ್ರು, ಬೇಗ ಬನ್ರಮ್ಮ ನಮ್ಮ ಮೊಮ್ಮಗನ ನೋಡಬೇಕು, ಲೇಟ್ ಮಾಡಬೇಡಿ ಅಂತ.
ಡ್ರೋನ್ ಬಿಟ್ಟಿದ್ದಾರೆ ಯಾರೋ.
ಸಂಡೇ ಅಲ್ವಾ, ಹರಿಬರಿಯಲ್ಲಿ ಹೋಗೋದೇನಕ್ಕೆ, ಸ್ಲೋ ಆಗಿ ರೆಡಿ ಆಗೋಣ ಅಂತ ನಾವು ನಿಧಾನಕ್ಕೆ ರೆಡಿ ಆದ್ವಿ.
ಏನೆಲ್ಲ ಆಂಟಿ ಬಾಳೆ ಎಲೆನಾ?
ತುಂಬ ಲೇಸಿಯಾಗಿ ಅನಿಸುತ್ತೆ ಸಂಡೇಸ್ ಟೈಮು, ಕೆಲಸ ಮಾಡಿಕೊಂಡು ತುಂಬ ರೆಸ್ಟ್ಲೆಸ್ ಆಗಿರ್ತೀವಿ. ಅವತ್ತು ಒಂದು ದಿವಸ ಆದರೂ ಸ್ವಲ್ಪ ಸ್ಲೋ ಆಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಿಧಾನಕ್ಕೇ ಹೋದ್ವಿ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟು ಟೂ ತರ್ಟಿ ಆಗೋಗ್ಬಿಟ್ಟಿತ್ತು. ಅಮ್ಮ ಪಾಪುನ ನೋಡಿದ ತಕ್ಷಣ ಫುಲ್ ಖುಷಿಯಾಗೋಗ್ಬಿಟ್ರು, ಎರಡು ದಿವಸ ಬಿಟ್ಟಿರೋದಕ್ಕೆ ಇವನ್ನ ಆಗಲಿಲ್ಲ ನನ್ನ ಕೈಯಲ್ಲಿ ಅಂತ. ನಾವಂತೂ ಅಮ್ಮನ ಮಿಸ್ ಮಾಡ್ಕೊಂಡಿದ್ವಿ. ನಮ್ಮ ಮನೆಯವ್ರು ಹೇಳಿದ್ರು, ಅಮ್ಮ ಡೆಫಿನೆಟ್ಲಿ ಎರಡು ದಿವಸಕ್ಕೆ ವಾಪಸ್ ಬಂದ್ಬಿಡ್ತಾರೆ, ಪಾಪುನ್ ಬಿಟ್ಟಿರಲ್ಲ ಅವರು, ನೋಡ್ಕೋ ಅಂತ. ಒಂದು ವಾರಕ್ಕೆ ಪ್ಯಾಕ್ ಮಾಡ್ಕೊಂಡು ಹೋಗಿದ್ರು, ಬಟ್ ಪಕ್ಕ ಎರಡಿಲ್ಲ ಮೂರು ದಿವಸದಂದು ಬಂದ್ಬಿಡ್ತಾರೆ ಅಂತ ಹೇಳಿದರು. ಹಾಗೆ ಆಯಿತು ಅದು. ಸೊ ಮನೆಗೆ ಹೋಗೋಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡಿದರು. ಸೊ ಅಮ್ಮನೇ ಮುಂದೆ ನಿಂತ್ಕೊಂಡು ಎಲ್ಲ ಅಡುಗೆ ಮಾಡಿದ್ರಂತೆ. ಆಂಟಿ ಮನೆಗೆ ಹೋದ್ರು ಅಮ್ಮಂಗೆ ಅಡುಗೆ ಮಾಡೋ ಕೆಲಸ ತಪ್ಪಲಿಲ್ಲ. ಅಮ್ಮ ಟೇಸ್ಟಿಯಾಗಿ ನಾನ್ ವೆಜ್ ಮಾಡ್ತಾರಲ್ವ, ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ. ಸೊ ಬೋಟಿ ಸಾರು ಮತ್ತು ಮಟನ್ ಗೊಜ್ಜು, ಮುದ್ದೆ, ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಇದೆಲ್ಲ ಮಾಡಿದರು. ಸೊ ಅಮ್ಮ ಅಡುಗೆ ಮಾಡ್ತಾಯಿದ್ರೆ ಭೂಮಿಕಾ ಮತ್ತು ರತ್ನ ಅಕ್ಕ ಎಲ್ಲ ಹೆಲ್ಪ್ ಮಾಡಿ ಕೊಟ್ಟರು ಅಂತ ಹೇಳಿದ್ರು. ಅಮ್ಮನ ಕೈ ರುಚಿ ಕೇಳಬೇಕಾ, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಚಿಕನ್ ಬಿಟ್ಟರೆ ಬೇರೆ ಏನೂ ತಿನ್ನೋದಿಲ್ಲ, ಅದು ಬರೀ ವೀಡಿಯೋಗೋಸ್ಕರ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೆ ತಟ್ಟೆಲಿ. ಅಮ್ಮ ಬಂದಮೇಲೆ ತಕ್ಷಣ ಕೊಟ್ಬಿಡೋಣ ಅಂತ. ನಾವು ಬರೋವರೆಗೂ ಪಾಪ ಎಲ್ಲರೂ ಕಾಯ್ಕೊಂಡಿದ್ರು, ಊಟ ಮಾಡದೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಜೊತೆ ಕೂತ್ಕೊಂಡಿದ್ವಿ.
ಹಿರಿಯರು ಹೇಳ್ತಾರಲ್ವ, ದೊಡ್ಡೋರ್ ಮನೆ ನೋಟ ಚಂದ, ಬಡವರ ಮನೆ ಊಟ ಚಂದ ಅಂತ. ಆ್ಯಕ್ಚುಲಿ ಇವರು ಮನಸ್ಸಿಂದ ತುಂಬಾ ಶ್ರೀಮಂತರು. ನಮ್ಮಮ್ಮ ಅಂತೂ ಇವ್ರು ಏನಕ್ಕಾದ್ರೂ ಕರೆದ್ರೆ ಹೋಗೇ ಹೋಗಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂಥರ ತುಂಬ ಒಳ್ಳೆ ಮನಸ್ಸಿದೆ ಅವ್ರಿಗೆ. ಯಾವಾಗ ನಾವು ಹೋದರೂ ತುಂಬ ಒಳ್ಳೇದಾಗಿ ಟ್ರೀಟ್ ಮಾಡ್ತಾರೆ. ಮನೇಲಿ ಯಾವ ಫೆಸಿಲಿಟಿ ಇದೆ ಇಲ್ಲ ಅನ್ನೋದೆಲ್ಲ ಮುಖ್ಯ, ನಮ್ಮನ್ನು ಯಾವ ರೀತಿ ಕಾಣ್ತಾರೆ ಅನ್ನೋದು ತುಂಬ ಮುಖ್ಯ. ಅವರು ಪಾಪ ಹುಡುಗರು ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನು. ಯಾವಾಗ ಹೋದರೂ ಅಷ್ಟೇ ಸಾತ್ವಿಕ್ನ ವೆಯ್ಟ್ ಮಾಡ್ತಿರ್ತಾರೆ ಹೋಗಿ ನೋಡೋದಕ್ಕೆ.
ಓನ ಪೋನೆಮ್ಮ
ಅವ್ನ ಪಾಪು ಇರೋವಾಗಲೂ ಅಷ್ಟೇ ಸುಮಾರು ಸತಿ ಬಂದಿದ್ರು ಅವರು ನೋಡ್ಕೊಂಡು ಹೋಗೋದಕ್ಕೆ.
ಹೀರೋ ಅಮ್ಮ, all girls are around you ಅಮ್ಮ, ಬಿ ಕೇರ್ಫುಲ್.
ಅಮ್ಮನ ಫ್ರೆಂಡು ಯಲ್ಲಮ್ಮ ಆಂಟಿ ನಾನು ಬಾಣಂತನದಲ್ಲಿರೋವಾಗ ಪಾಪ ಈ ಊರಿಂದ ನಮ್ಮ ಮನೆಗೆ ಸೊಪ್ಪನ್ನೆಲ್ಲ ಇವ್ರ ಇವ್ರ ಕೈಯಲ್ಲಿ ಕೊಟ್ಟು ಕಳಿಸ್ತಾ ಇದ್ರು. ನನ್ನ ಸ್ನಾನಕ್ಕೆ ಅಂತ ಹೇಳಿಬಿಟ್ಟು ಏನೇನೋ ಒಂದು ಐದು ಥರ ಸೊಪ್ಪೆಲ್ಲ ಬೇಕಾಗಿತ್ತು, ಅದು ನಮ್ಮ ಮನೆ ಹತ್ರ ಎಲ್ಲ ಸಿಗಲ್ಲ ಅಂತ ಹೇಳಿಬಿಟ್ಟು ಅಲ್ಲೋರ್ಗೂ ಕಳಿಸ್ಕೊಡ್ತಾಯಿದ್ರು ಪಾಪ.
ನಾವೆಲ್ಲ ನಗದ್ರೆ ಅವ್ನ್ ನಗ್ತಾನೆ.
ತುಂಬಾ ಒಳ್ಳೆ ಮನಸ್ಸಿದೆ ಇವ್ರಿಗೆ.
ಜ ಜ ಜ ಜ ಜ.
ಅದೇ ನಾವು ಹೇಳ್ತೀವಲ್ಲ, ಸ್ನೇಹ ನಾವು ಯಾರ ಯಾರ ಹತ್ರ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಜವಾಗ್ಲೂ ಪ್ರೀತಿ ಕೊಡೋರು ಒಬ್ರಿದ್ರೆ ಸಾಕು. ಸುಳ್ಳು ಪ್ರೀತಿ ತೋರಿಸೋ ಸಾವಿರಾರು ಫ್ರೆಂಡ್ಸ್ ಇದ್ರೇನು, ನಿಜವಾದ ಪ್ರೀತಿ ತೋರಿಸೋ ಒಂದೊಳ್ಳೆ ಫ್ರೆಂಡ್ ಇದ್ದರೆ ಸಾಕು.
ಹ್ಞೂನಮ್ಮ.
ಅದಕ್ಕಿಂತ ಒಂದು ದೊಡ್ಡ ಸ್ವತ್ತು ಇನ್ಯಾವುದೂ ಇಲ್ಲ. ಅಮ್ಮನಿಗೆ ಇವರು ತುಂಬ ಒಳ್ಳೆ ಫ್ರೆಂಡು. ನಾನು ಚಿಕ್ಕ ವಯಸ್ಸಿಂದನೂ ನೋಡಿದ್ದೀನಿ, ಅಷ್ಟು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ ನಮ್ಮಮ್ಮನೂ ಅವರೂ. ಅವ್ರ ಮಕ್ಕಳು ಕೂಡ ತುಂಬ ಚಿಕ್ಕ ಚಿಕ್ಕವರಿದ್ದರು. ನಾವು ಅಕ್ಕ ಅವ್ರಿಗೆಲ್ಲ ಇನ್ನೂ ಮದುವೆನೇ ಆಗಿರಲಿಲ್ಲ ಆಗ. ಇವಾಗ ಅವ್ರಿಗೂ ವಯಸ್ಸಾಗಿದೆ, ನನಗೂ ಪಾಪು ಆಗಿಬಿಟ್ಟಿದೆ. ಸೊ ಈ ರೀತಿ ಫ್ರೆಂಡ್ಶಿಪ್ನ ಉಳಿಸ್ಕೊಂಡು ಹೋಗೋದು ತುಂಬಾ ಕಷ್ಟ. ದುಡ್ಡನ್ನ ನೋಡಿ ಯಾವತ್ತೂ ಫ್ರೆಂಡ್ಶಿಪ್ ಮಾಡಬೇಡಿ. ದುಡ್ಡು ಇಲ್ಲ ಅಂದರೂ ಪರವಾಗಿಲ್ಲ, ಮನಸ್ಸಲ್ಲಿ ಅವರು ಶ್ರೀಮಂತರಾಗಿದ್ದರೆ ಯಾವ್ರನ್ನ ಯಾವಾಗಲೂ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಿಮಗೂ ಯಾರಾದರೂ ಈ ರೀತಿ ಫ್ರೆಂಡ್ಸ್ ಇದ್ದರೆ ದಯವಿಟ್ಟು ಯಾವತ್ತೂ ಬಿಟ್ಕೊಡ್ಬೇಡಿ. ಸೊ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಗಿಟೆ ಹೊಡ್ಕೊಂಡು ಪಾಪು ಜೊತೆ ಆಟ ಆಡ್ಕೊಂಡಿದ್ವಿ. ಸೊ ಜಾತ್ರೆಗೆ ಹೋಗೋಣ ಅಂತ ರೆಡಿ ಆದ್ವಿ. ಸೊ ಎಲ್ಲರೂ ಜಾತ್ರೆಗೆ ಒಂದೇ ಕಾರಲ್ಲಿ ಹೋಗೋದು ಒಂಥರ ಫುಲ್ ಖುಷಿಯಾಗಿತ್ತು. ಹುಸ್ಕೂರು ಜಾತ್ರೆಗೆ ಹೋದಾಗ ಎಷ್ಟು ದೊಡ್ಡ ಗ್ರೌಂಡ್ ಅಲಾಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪಾರ್ಕಿಂಗ್ಗೆ ತುಂಬ ಒಳ್ಳೆ ಫೆಸಿಲಿಟಿ ಇತ್ತು. ಎಷ್ಟೊಂದು ಗಾಡಿಗಳು ನಿಲ್ಸೋದಕ್ಕೆ ಜಾಗ ಕೂಡ ಇತ್ತು. ಸೊ ಪಾಪುನ ಎತ್ಕೊಂಡು ತಿರುಗಬೇಕಲ್ವ, ತುಂಬ ಹೊತ್ತು ಕ್ಯಾರಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬೇಬಿ ಕ್ಯಾರಿ ಬ್ಯಾಗ್ನ ಹಾಕ್ಕೊಳ್ತಿದ್ರು. ಸೊ ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೆ. ತುಂಬ ಹೊತ್ತು ಎತ್ಕೊಂಡ್ರೆ ಸೊಂಟ ನೋವು ಬರುತ್ತೆ ಅಲ್ವಾ, ಸೊ ಈ ಬ್ಯಾಗ್ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಕ್ರೌಡೆಡ್ ಪ್ಲೇಸ್ ಇರೋದ್ರಿಂದ ಬ್ಯಾಗಲ್ಲಿದ್ದರೆ ಸ್ವಲ್ಪ ಸೇಫ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ವಿ.
ಸೊ ಪಾರ್ಕಿಂಗ್ ಪ್ಲೇಸಿಂದ ಸ್ವಲ್ಪ ದೂರ ನಡ್ಕೊಂಡೇ ಹೋಗಬೇಕು. ನಾವೆಲ್ಲರೂ ಬೇಗ ಮುಂದಕ್ಕೆ ಹೋಗ್ಬಿಟ್ವಿ. ಅಮ್ಮನೂ ರತ್ನಕ್ಕನೂ ನಿಧಾನಕ್ಕೆ ನಡ್ಕೊಂಡು ಬಂದರು. ಅಮ್ಮಂಗೆ ಪಾಪ ನಡಿಯೋಕ್ಕಾಗೋದಿಲ್ಲ, ಆದರೂ ನಮಗೆ ಜಾತ್ರೆ ನೋಡೋಕೆ ಇಷ್ಟ ಅಂತೇಳ್ಬಿಟ್ಟು ಜೊತೇಲಿ ಬಂದರು. ಅಬ್ಬಬ್ಬಾ, ಎಷ್ಟೊಂದು ಜನ! ನಾನಂತೂ ಫಸ್ಟ್ ಟೈಮು ಜಾತ್ರೆಗೆ ಹೋಗಿದ್ದು. ಜನ ಅಂದರೆ ಜನ. ನಾವು ಹೋಗೋವಾಗ ಫೋರ್ ತರ್ಟಿ ಆಗಿತ್ತು ಅಷ್ಟೇನೆ. ಅಷ್ಟೊತ್ತಿಗೆ ಎಷ್ಟೊಂದು ಜನ ಇತ್ತು ಅಂತ ಹೇಳಿದ್ರೆ ಕಾಲಿಡೋಕ್ಕೆ ಜಾಗ ಇಲ್ಲ ಥರ ಇತ್ತು. ಪುಷ್ ಮಾಡ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮನೆಯವ್ರು ಫಸ್ಟು ಮುಂದಕ್ಕೆ ಹೋಗ್ತಾಯಿದ್ರು, ಅವ್ರ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ವಿ ನಾವು. ತುಂಬ ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು. ಸೊ ಅದಕ್ಕೆ ಸ್ವಲ್ಪ ಕಂಫರ್ಟಬಲ್ ಆಗಿ ಫೀಲ್ ಆಯಿತು. ಯಾಕಂದರೆ ನಾವು ಒಬ್ಬರೇ ಮಕ್ಕಳನ್ನ ಎತ್ಕೊಂಡು ಹೋಗಲ್ಲ. ಇನ್ನು ಪುಟ್ ಪುಟಾಣಿ ಈಗ ಎರಡು ಮೂರು ತಿಂಗಳಿರೋ ಮಗುನೆಲ್ಲ ಕರ್ಕೊಂಬಂದಿದ್ರು ಸುಮಾರು ಜನ. ಸೊ ಪರವಾಗಿಲ್ಲ, ನಮ್ಮ ಪಾಪುಗೆ ಆಲ್ಮೋಸ್ಟ್ ನೈನ್ ಪ್ಲಸ್ ಆಗಿದೆ ಅಲ್ವಾ, ಈಸಿಯಾಗಿ ಕ್ಯಾರಿ ಮಾಡ್ಬೋದು ಅಂತ ಅನ್ನಿಸ್ತು.
ಮಳೆ ಜಾತ್ರೆ ನೋಡ್ಲೇಬೇಕು.
ಅಪ್ಪ ಏನಾವೇನಪ್ಪ
ಕೊಡಿ ಇನ್ನೊಂದು.
ಹಂಡ್ರೆಡ್.
ಆ್ಯಕ್ಚುಲಿ ಇದು ಅಚ್ಚಿನ ಮೆಹಂದಿಗಳು ನಾವು ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿದ್ದೀವಿ ಅಲ್ವಾ, ಅದು ಇದು ಇದ್ರ ಸ್ಮೆಲ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅವಾಗೆಲ್ಲ ತುಂಬ ಹಾಕಿಸ್ಕೋತಾ ಇದ್ವಿ ಚಿಕ್ಕ ವಯಸ್ಸಲ್ಲಿರೋವಾಗ, ಬಟ್ ಈಗ ಹಾಕಿಸ್ಕೊಳ್ಬೇಕಂತ ಅನ್ನಿಸ್ಲಿಲ್ಲ. ಬಟ್ ಬೇರೆಯವ್ರು ಹಾಕಿಸ್ಕೊಳ್ಳೋದು ನೋಡ್ತಾ ಇದ್ರೆ ಒಂಥರ ಇಷ್ಟ ಆಗ್ತಾ ಇತ್ತು. ಅಮ್ಮ ಅಂತ ಯಾರೋ ಒಬ್ರು ಅಚ್ಚೆ ಹಾಕಿಸ್ಕೋತಾ ಇದ್ರು, ಅಂದರೆ ಮೆಹಂದಿ ತುಂಬ ಚೆನ್ನಾಗಿ ಬಂದಿತ್ತು ಅದು. ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ಜಾತ್ರೆಯಲ್ಲಿ ತುಂಬ ಫೇಮಸ್ ಆಗಿತ್ತು, ಅದು ಇನ್ನೂ ಉಳಿಸ್ಕೊಂಡು ಬಂದಿದ್ದಾರೆ. ಎಷ್ಟು ಈಸಿಯಾಗಿ ಅದನ್ನು ಪ್ರಿಂಟ್ ಮಾಡಿಬಿಡ್ತಾರೆ ಅಂದರೆ ಎಲ್ಲ ಡಿಸೈನ್ಸು ಅಷ್ಟೊಂದು ಚೆನ್ನಾಗಿ ಅನಿಸುತ್ತೆ. ಜಾತ್ರೆಯಲ್ಲಿ ಎಷ್ಟು ಶಾಪ್ಸ್ ಇದ್ವು ಅಂತ ಹೇಳಿದ್ರೆ ಅನ್ಕೌಂಟಬಲ್ಲು. ಸೀರಿಯಸ್ ಆಗಿ ಎಷ್ಟೊಂದು ಅಂಗಡಿಗಳಿದ್ದಾವೆ. ಎಲ್ಲಿ ನೋಡಿದ್ರು ಅಲ್ಲಿ ಜನ, ಫುಲ್ ಜನ ಜನ ಇದ್ದಾರೆ. ಒಂದು ಅಂಗಡಿಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತು ಜನ ಆದರೂ ಇದ್ದೇ ಇರ್ತಾರೆ, ಅಷ್ಟು ಕ್ರೌಡ್ ಇತ್ತು. ಮತ್ತೆ ಬಳೆ ಹಾಕಿಸ್ಕೊಂಡ್ರು ಅಮ್ಮನೂ ರತ್ನಕ್ಕ. ನನಗೂ ಹಾಕಿಸ್ಕೊಳಕ್ಕೆ ಹೇಳಿದ್ರು, ಬಟ್ ಆದರೆ ನಾನು ದಿನ ಪಾಪು ಜೊತೆ ಇರ್ತೀನಲ್ವಾ, ಸೊ ಗಾಜಿನ ಬಳೆ ಒಡ್ದೋಗಿ ಏನಾದರೂ ಪಾಪುಗೆ ಏಟಾಗುತ್ತೆ ಅಂತ ಹೇಳ್ಬಿಟ್ಟು ಗಾಜಿನ ಬಳೆ ನಾನು ಹಾಕೋದಿಲ್ಲ. ಬಳೆಗಳು ತುಂಬಾ ಕಾಸ್ಟ್ಲಿ ಇದ್ವು. ಆ್ಯಕ್ಚುಲಿ ಒಂದು ಡಜನ್ ಬಂದು ಇನ್ನೂರು ರೂಪಾಯಿ ಅಂತೆ. ಅಕ್ಕನೂ ಅಮ್ಮನೂ ಎರಡು ಡಜನ್ ಬಳೆ ಹಾಕಿಸ್ಕೊಂಡ್ರು. ಮತ್ತು ಅಮ್ಮ ಆಂಟಿಗೋಸ್ಕರ ಅಂತ ಒಂದು ಡಜನ್ ಬಳೆ ಇಸ್ಕೊಂಡ್ರು. ಅವ್ರ ಫ್ರೆಂಡ್ಗೆ ಮಿಸ್ ಮಾಡ್ದಿರ ಪ್ಯಾಕ್ ಮಾಡಿ ತಗೊಂಡ್ರು. ಇಲ್ಲಿ ಎಷ್ಟೊಂದು ಪ್ಲೇಯಿಂಗ್ ಆಪ್ಷನ್ಸ್ ಇತ್ತು ಅಂತ ಹೇಳಿದ್ರೆ ಜಾಯಿಂಟ್ ವೀಲ್ಸ್ ಅಂತೂ ತುಂಬ ಜಾಸ್ತಿ ಇದ್ವು. ಮತ್ತು ಹಳೆ ಕಾಲದಲ್ಲೆಲ್ಲ ಆಟ ಆಡ್ತಾ ಇದ್ರಲ್ಲ ರಿಂಗ್ ಆಟಗಳು, ಮತ್ತು ಚೊಂಬಲ್ಲಿ ಚೊಂಬಿಟ್ಬಿಟ್ಟು ಟಾರ್ಗೆಟ್ ಮಾಡಿ ಹೊಡೆಯೋದು, ಮತ್ತು ಬಲೂನ್ನ ಶೂಟ್ ಮಾಡುವಂಥ ಆಟ, ಎಷ್ಟೊಂದು ವೆರೈಟಿ ಆಫ್ ಗೇಮ್ಸ್ ಇದ್ವು. ಮತ್ತು ಮಕ್ಳಿಗೆ ಮಾತ್ರ ಫುಲ್ ಫನ್ ಅಂತ ಹೇಳ್ಬೋದು ಇಲ್ಲಿ ಬಂದಾಗ ಆಡೋದಕ್ಕೆ. ಎಲ್ಲ ವರ್ಷನೂ ಇಷ್ಟೊಂದು ಅಂಗಡಿಗಳು ಇದ್ದೇ ಇರುತ್ತಂತೆ, ಮತ್ತು ಇಷ್ಟೊಂದು ಗೇಮ್ಸ್ ಇದ್ದೇ ಇರುತ್ತಂತೆ. ಮತ್ತು ಎವ್ರಿ ಇಯರ್ನು ಮಿಸ್ ಮಾಡದೆ ಬರುವಂಥ ಜನಗಳು ಇದ್ದಾರೆ ಇಲ್ಲಿಗೆ. ತುಂಬ ಚೆನ್ನಾಗಾಗುತ್ತೆ. ಮತ್ತು ಎಷ್ಟು ದೊಡ್ಡ ಏರಿಯಲ್ಲಿ ಈ ಜಾತ್ರೆನ ಅರೇಂಜ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಈ ಕಾಲಿಡೋದಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನ ಇರ್ತಾರೆ. ಸಂಜೆ ಆಗ್ತಾ ಆಗ್ತಾ ಜನ ಇನ್ನೂ ಜಾಸ್ತಿ ಆಗ್ತಾ ಇದ್ರು. ಈ ಬಾನೆತ್ರಕ್ಕೆ ಇರೋ ಅಂಥ ಕುರ್ಚಿಗಳನ್ನ ನೋಡೋದೇ ಒಂದು ಖುಷಿ. ಟೂ ಹಂಡ್ರೆಡ್ ಫೀಟ್ವರೆಗೂ ಎಷ್ಟು ಚೆನ್ನಾಗಿ ಡೆಡಿಕೇಟೆಡ್ ಆಗಿ ಕಟ್ಟಿದ್ದಾರೆ ಇದನ್ನ. ಎಂಟು ಊರ್ ತೇರ್ ಬಂದು ಎಲ್ಲನೂ ಇಲ್ಲೇ ನಿಂತ್ಕೊಳ್ಳುತ್ತಂತೆ. ಇದು ಏನಾಯ್ತು ಅಂತ ಹೇಳಿದ್ರೆ, ಮೊನ್ನೆ ಅಮ್ಮನ್ನ ಡ್ರಾಪ್ ಮಾಡೋದಕ್ಕೆ ಬಂದಿದ್ವಲ್ಲ, ಆಗ ನಾನು ನಿಮಗೆ ತೋರಿಸಿದ್ದೀನಿ ಲಾಸ್ಟ್ ವ್ಲಾಗಲ್ಲಿ. ದೊಡ್ಡ ನಾಗಮಂಗ್ಲ ತೇರು ಎಷ್ಟು ಚೆನ್ನಾಗಿ ಕಟ್ಟಿದ್ರು ಅಂತ ನೀವು ಕೂಡ ನೋಡಿರ್ತೀರ ಲಾಸ್ಟ್ ವ್ಲಾಗಲ್ಲಿ. ಅಷ್ಟು ಚೆನ್ನಾಗಿತ್ತು ಆ ತೇರು. ಆ್ಯಕ್ಚುಲಿ ಎಲ್ಲ ತೇರನ್ನ ತಂದು ಇಲ್ಲೇ ನಿಲ್ಲಿಸ್ತಾರಲ್ವಾ, ಸೊ ಅರ್ಧ ದಾರಿಲಿ ಈ ತೇರನ್ನ ಎಳ್ಕೊಂಡು ತಂದು ನಿಲ್ಲಿಸೋ ಟೈಮಲ್ಲಿ ಅದು ಕೆಳಗಡೆ ಬಿದ್ದೋಗಿದೆ. ಆ ತೇರು ಬಿದ್ದಿರೋ ಜಾಗದಲ್ಲಿ ನಾಲ್ಕು ಕಾರ್ಗಳಿದ್ವು. ಆ ಕಾರ್ಗಳು ಕೂಡ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗಿಬಿಟ್ಟಿದ್ದಾವೆ, ಎಲ್ಲ ಜಜ್ಜಿ ಬಿಜ್ಜಿ ಆಗೋಗ್ಬಿಟ್ಟಿದ್ವು. ಈ ರೋಡಲ್ಲಿ ಬರೋವಾಗ ನಾವು ನೋಡ್ಕೊಂಡೇ ಬಂದ್ವಿ. ಪಾಪ ಒಬ್ರು ಅದರಿಂದ ಪ್ರಾಣ ಕೂಡ ಕಳ್ಕೊಂಡ್ರು ಅಂತೆ. ದೇವರು ಎಷ್ಟು ವಿಚಿತ್ರ ಅಂತ ತುಂಬಾನೇ ಬೇಜಾರಾಯಿತು. ಸುಮಾರು ಜನ ಜಾತ್ರೆಗೆ ಅಂತ ಹೋಗ್ತಾರೆ, ದೇವ್ರನ್ನ ನಂಬ್ಕೊಂಡು ಹೋಗ್ತಾರೆ. ಆ ರೀತಿ ಎಲ್ಲ ನಡೆದ್ರೆ ತುಂಬ ಬೇಜಾರಾಗುತ್ತೆ. ಸೊ ಆ ಕ್ಷಣದಲ್ಲಿ ದೇವ್ರು ಇದಾನೋ ಇಲ್ವೋ ಅಂತ ಅನ್ನಿಸ್ಬಿಡುತ್ತೆ. ಆ ರೀತಿ ಇನ್ನೊಂದ್ಸತಿ ಯಾರಿಗೂ ಆಗಬಾರ್ದು. ದೊಡ್ಡನಾಗಮಂಗಲದಲ್ಲಿ ಮತ್ತೆ ತೇರು ಕಟ್ಟಿದ್ರು. ಅವತ್ತಿನ ದಿನ ತೇರು ಬಿದ್ದೋಯ್ತು ಅಲ್ವಾ, ಅದು ಮಾರನೇ ದಿನನೇ ಇನ್ನೊಂದು ತೇರು ಕಟ್ಟಿದ್ರು. ಯಾಕೆ ಅಂತ ಹೇಳಿದ್ರೆ, ತೇರು ಏನಾದರೂ ಬಿದ್ದೋಯ್ತು ಅಂತ ಹೇಳಿದ್ರೆ ಮತ್ತೆ ಸ್ವಲ್ಪ ವರ್ಷಕ್ಕೆ ತೇರು ಕಟ್ಟೋದನ್ನ ನಿಲ್ಲಿಸಿಸ್ಬಿಡ್ತಾರಂತೆ. ಅದಕ್ಕೋಸ್ಕರ ಮತ್ತೆ ಚಿಕ್ಕ ತೇರನ್ನ ಕಟ್ಟಿ ಆ ದೇವಸ್ಥಾನದ ಹತ್ರನೇ ನಿಲ್ಲಿಸಿದ್ರು. ಸೊ ಆ ರೀತಿ ಮಾಡೋದ್ರಿಂದ ಬರೋ ವರ್ಷನೂ ಅವರು ತೇರು ಕಟ್ಟೋದಕ್ಕೆ ಒಂದು ಆಪ್ಷನ್ ಇದೆ ಅಂತ. ಪಾಪ ಎಷ್ಟು ಎಫರ್ಟ್ಸ್ ಹಾಕಿರ್ತಾರೆ, ಈ ರೀತಿ ಎಲ್ಲ ಮತ್ತೆ ಆಗಬಾರ್ದು. ಸೊ ಪಾಪುಗೆ ಸ್ವಲ್ಪ ಆಟ ಸಾಮಾನು ಇಸ್ಕೊಂಡು ಹಂಗೆ ಶಾಪಿಂಗ್ ಗೀಪಿಂಗ್ ಮುಗಿಸ್ಕೊಂಡು ಮಾವಿನಕಾಯಿ ತಿಂತ ಮನೆಗೆ ಹೊರಟ್ವಿ. ಅಲ್ಲಿ ಎಷ್ಟೊಂದು ಶಾಪಿಂಗ್ ಐಟಮ್ಸ್ ಇದ್ವು, ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತ ಗೊತ್ತಿಲ್ಲ. ಬಟ್ ಯಾವುದು ಯೂಸ್ಫುಲ್ ಐಟಮ್ ಅಂತೂ ಮನೆಗೆ ತರೋದಿಲ್ಲ. ಜಾತ್ರೆಗೆ ಹೋದರೆ ಏನಾದರೂ ಒಂದು ಹೊತ್ಕೊಂಡು ಬಂದೇ ಬರ್ತೀವಿ. ಹೋಗೋವಾಗ ಬರೀ ನಮ್ಮ ಮನೆಯವ್ರು ಮಾತ್ರ ಪಾಪುನ ಕ್ಯಾರಿ ಮಾಡಿದ್ರು, ನಾವೆಲ್ಲ ಕೈ ಬೀಸ್ಕೊಂಡು ಹೋಗಿದ್ರಿ. ಬರೋವಾಗ ಎಲ್ಲರೂ ಒಂದೊಂದು ಐಟಮು ಕೈಯಲ್ಲಿ ಇಟ್ಕೊಂಡು ಬಂದ್ವಿ. ಈ ಬಬಲ್ಸು ನಂಗೆ ತುಂಬ ಇಷ್ಟ, ಇದನ್ನು ಒಂದನ್ನು ಈಸ್ಕೊಂಡಿದ್ದೆ. ಸೊ ಅದು ಬ್ಲೋ ಮಾಡ್ಕೋತಾ ಹೋಗೋದು ಒಂಥರ ಖುಷಿ.
ನೀನ್ ನಗು ಅಮ್ಮು, ನಗು ನಗು. ಏ ಅಮ್ಮ ಎಲ್ಲಾರು ನಗ್ರಿ. ಅವ್ನ್ ನಗ್ತಾ ಇದ್ದಾನೆ. ಅಮ್ಮ ಎಪ್ಡಿ ಪೋನೀங்க? ಏಯ್ ಈಗ ನಗ್ತಾನ ನೋಡಿ ಎಲ್ಲ. ನಗು. ಯಾಕೆ ಎಲ್ಲರೂ ನಗೋದು?
ವಾಟರ್ಮೆಲನ್ ತಿಂತಾ ಇದೀವಲ್ವಾ ಅಲ್ವಾ ಅಮ್ಮ? ಹ್ಞೂ ಅಮ್ಮ, ಸುಮ್ಮನೆ ಇಟ್ಕೊಳ್ಳಿ ಅಷ್ಟೇ. ಹ್ಮ್.
ಸೊ ಮಧ್ಯಾಹ್ನ ಬರ್ತಾ ಕಲ್ಲಂಗಡಿ ಹಣ್ಣು ಅಂತ ತಂದಿದ್ವಿ. ಸೊ ಮನೆಗೆ ಬಂದಮೇಲೆ ಎಲ್ಲರೂ ಕೂತ್ಕೊಂಡು ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಚಿಟ್ಚಾಟ್ ಮಾಡಿ ಮನೆಗೆ ವಾಪಸ್ಸಾದ್ವಿ. ತುಂಬ ಚೆನ್ನಾಗಿತ್ತು. ಜಾತ್ರೆಗೆ ಹೋಗಿದ್ದು ಫಸ್ಟ್ ಟೈಮು. ನಮ್ಮಮ್ಮಂಗಂತೂ ಫುಲ್ ಖುಷಿ ಆಗೋಯ್ತು. ಎಷ್ಟು ದಿವಸ ಆದಮೇಲೆ ಹೊರಗಡೆ ಹೋಗಿದ್ರಲ್ವಾ, ಸೊ ಆಂಟಿ ಜೊತೇಲಿ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿ ಅನ್ನಿಸ್ತು. ಒನ್ಸ್ ಇನ್ ಎ ವೈಲ್ ಈ ಥರ ಬ್ರೇಕು ತುಂಬ ರಿಲ್ಯಾಕ್ಸಿಂಗ್ ಅಂತ ಅನಿಸುತ್ತೆ. ಸೊ ಫ್ಯಾಮಿಲಿ ಜೊತೆ ಟೈಮು ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ತು. ಸೊ ರಿಫ್ರೆಶ್ ಆಯಿತು ಮೈಂಡು. ಒಳ್ಳೆ ಊಟ, ಫ್ಯಾಮಿಲಿ ಜೊತೆ ಹೊರಗಡೆ ಸುತ್ತಾಟ, ಮತ್ತು ಮಗು ಜೊತೆ ಫಸ್ಟ್ ಟೈಮ್ ಹೊರಗಡೆ ಹೋಗಿದ್ದು ಎಲ್ಲ ಬೆಸ್ಟ್ ಮೆಮೊರೀಸು.
ಅಜ್ಜಿ ಮುಖ ಮುಚ್ತಾ ಇದೆ, ತೆಗಿತಾರೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜಾಲಿಯಾಗಿತ್ತು ಇದು ಜಾತ್ರೆಗೆ ಹೋಗಿದ್ದು. ಸೊ ನಿಮಗೆ ಈ ವ್ಲಾಗು ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಬಾಯ್ ಬಾಯ್.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.